ಮೂರು ದಿನ ಅಂಗನವಾಡಿಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇಂದಿನಿಂದ ಇಪ್ಪತ್ತೆಂಟರವರೆಗೆ ರಜೆಯನ್ನ ಘೋಷಣೆ ಮಾಡಲಾಗಿರುವಂತದ್ದು. chikkamagaluru, ಮೂಡಿಗೆರೆ, ಕಳಸ, ಶೃಂಗೇರಿ ಭಾಗದ ಕೊಪ್ಪ, ಎನ್ಆರ್ಪುರ ತಾಲೂಕಿನ ಅಂಗನವಾಡಿಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ರಜೆ ಘೋಷಣೆ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್. ಅಂಗನವಾಡಿಗಳಿಗೆ ಪುಟ್ ಪುಟ್ಟ ಮಕ್ಕಳುಗಳು ಹೋಗ್ತಾರೆ. ಮನೇಲಿದ್ರೆ ಸ್ವಲ್ಪ ತೀಟೆ ಜಾಸ್ತಿ ಮಾಡ್ತಾರೆ ಮಕ್ಕಳು. ಸೊ ಹಾಗಾಗಿ ಅಂಗನವಾಡಿಗೆ ಬಿಟ್ಟರೆ ಏನಾದರೂ ಅಲ್ಲಿ ಹೇಳ್ಕೊಡ್ತಾರೆ, ಆ ಈ ಹೇಳ್ಕೊಡ್ತಾರೆ, ಮತ್ತು ಎ ಬಿ ಸಿ ಡಿ ಹೇಳ್ಕೊಡ್ತಾರೆ. ಮತ್ತು ಮಕ್ಳಿಗೂ ಕೂಡ ಬೇರೆ ಬೇರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕೂಡ ಖುಷಿ ಆಗತ್ತೆ. ಸೊ ಹಾಗಾಗಿ ಅಂಗನವಾಡಿಗಳಿಗೆ ಮಕ್ಕಳನ್ನ ಕಳಿಸ್ಕೊಡ್ತಾರೆ ಪೇರೆಂಟ್ಸ್ಗಳು. ಬಟ್ ಆದರೆ ಮಳೆ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಂಗನವಾಡಿಗಳಿಗೂ ಕೂಡ ಇದೀಗ ರಜೆಯನ್ನ ಘೋಷಣೆ ಕೂಡ ಮಾಡಲಾಗಿದೆ. ಮೂರು ದಿನಗಳ ಕಾಲ, ಇವತ್ತಿನಿಂದ ಇವತ್ತು ಇಪ್ಪತ್ತಾರು, ನಾಳೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂರು ದಿನಗಳ ಕಾಲ ರಜೆಯನ್ನ ಘೋಷಣೆ ಮಾಡಿ ಜಿಲ್ಲಾಧಿಕಾರಿ ಮೀನಾ ಅವರು ಆ, ಘೋಷಣೆ ಮಾಡಿದ್ದಾರೆ. ಅಂಗನವಾಡಿಗಳನ್ನ ಕೂಡ ಯಾವುದೇ ಕಾರಣಕ್ಕೂ ತೆರೆಯುವಂತಿಲ್ಲ ಮೂರು ದಿನಗಳ ಕಾಲ ಅಂತ ಹೇಳಿ. ಯಾಕೆಂತಂದ್ರೆ ಮಕ್ಕಳು ಕಷ್ಟ ಆಗತ್ತೆ, ಮತ್ತೆ ದಿಢೀರ್ ಮಳೆ ಜಾಸ್ತಿ ಆಯ್ತು ಅಂತಂದ್ರೆ ಮನೆಗೆ ಹೋಗೋದಕ್ಕೂ ಕೂಡ ಕಷ್ಟ ಆಗತ್ತೆ. ಮತ್ತೆ ಎಲ್ಲಿಗೆ ಹೋಗೋದು, ಮತ್ತೆ ಪೇರೆಂಟ್ಸ್ಗಳು ಕೂಡ ಮನೆಯಿಂದ ಆ, ಬಂದು ಅಂಗನವಾಡಿಗಳ ಬಳಿ ನಿಂತ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಈ ಎಲ್ಲ ತಾಪತ್ರಯಗಳು ಏನು ಬೇಡ, ಸಮಸ್ಯೆಗಳು ಏನು ಬೇಡ ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಇದೀಗ ಅಂಗನವಾಡಿಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸದ್ಯಕ್ಕೆ ಶಾಲೆಗಳೆಲ್ಲವೂ ಕೂಡ ಬಂದಾಗಿದ್ದಾವೆ. ಮುಂದಿನ ವಾರ ಇಪ್ಪತ್ತ ಸಾರಿ ಈ ವಾರ ಇಪ್ಪತ್ತೊಂಬತ್ತನೇ ತಾರೀಕಿಂದ ಶಾಲೆಗಳು ಕೂಡ ಆರಂಭ ಆಗತ್ತೆ.